ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ನೋಡ್ತಾ ಇರ್ಬೋದು, ಇದು ನಾನು ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಇದು ಶಾರ್ಟ್ಸಲ್ಲಿ ಕೂಡ ಚಿಕ್ಕದಾಗಿ ಹಾಕಿದ್ದೀನಿ. ನಮ್ಮ ಮನೆ ಓನರ್ ಮನೆ ಒಂದು ಚಿಕ್ಕದಾಗಿ ಫಂಕ್ಷನ್ ಇಟ್ಕೊಂಡಿದ್ರು. ಸೊ ಅದಕ್ಕೆ ಹೋದಾಗ ನಾನು ವಿಡಿಯೋ ಮಾಡ್ಕೊಂಡಿರುವಂಥದ್ದು. ತುಂಬಾ ಗಜಿಬಿಜಿ ಗಲಾಟೆಗಳು. ನನ್ನ ನನ್ನ ಮಗಳದೊಂದು ಫೋಸು. ಮತ್ತು ಇದು ತಲೆಗೆ ತಲೆ ಕೂದಲು ಡ್ಯಾಂಡ್ರಫ್ ಆಗಲಿ, ಹೇರ್ ಡ್ಯಾಮೇಜ್ ಆಗಲಿ, ಎಲ್ಲ ಒಂದು ಒಳ್ಳೇದಿದು. ಎಲ್ಲದಕ್ಕೂ ಹೇರ್ ಗ್ರೋತು ಕೂಡ ಆಗುತ್ತೆ. ಇದರಿಂದ ಹೇರ್ ತುಂಬಾ ಶೈನಿಂಗ್ ಬರುತ್ತೆ. ಅದನ್ನು ಕೂಡ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಮತ್ತು ಅವ್ರ ಮನೆಯಿಂದ ಲಾಸ್ಟಲ್ಲಿ ಬರುವಾಗ ಅರಶಿನ ಕುಂಕುಮ ಕೂಡ ಕೊಟ್ಟರು. ಮತ್ತು ಹಾಗೆ ನಾನು ಚಿಕ್ಕದಾಗಿ ಒಂದು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಅವರು ಪೂಜೆ ಮಾಡಿರುವಂತಹ ವಿಧಾನ ತುಂಬ ಚೆನ್ನಾಗಿತ್ತು. ದೀಪಲ ಕಂಬ ತುಂಬ ದೊಡ್ಡದಾಗಿತ್ತು. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆಲ್ಲ ಊಟ ಬಡಿಸ್ತಾ ಇದ್ವಿ ನಾವು. ಅವರೇ ಪಾಪ ಅಡುಗೆ ಎಲ್ಲ ಮಾಡಿದರು. ಇದ್ರದ್ದು ಫುಲ್ಲು ಡೀಟೇಲ್ ನಾನು ಲಚ್ಚಿ ಕನ್ನಡ ವ್ಲಾಗಲ್ಲಿ ಹಾಕಿದ್ದೀನಿ. ಪ್ಲೀಸ್ ದಯವಿಟ್ಟು ನೋಡಿ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ. ಇಷ್ಟ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಮುಂದಿನ ಶಾರ್ಟ್ಸಲ್ಲಿ ಕೂಡ ಸಿಗ್ತೀನಿ. ಅಲ್ಲಿವರೆಗೂ bye, take care, bye bye friends.